ಈಗ ನೀವು ಅಕಸ್ಮಾತ್ ಸೆಲೆಕ್ಟ್ ಆದ್ರಿ ಅನ್ಕೊಳ್ಳಿ ಇವತ್ತು, ಆ ಖುಷಿನಲ್ಲಿ ಬರೆದ್ರೆ ಯಾವ ಥರ ಸಾಲು ಬರೀತೀರಾ?
ಹಾಂ ಸರ್. ಒಂದು ಟ್ಯೂನ್ ಹೇಳ್ರಿ ಸರ್, ಬರ್ತೀನಿ ರೀ.
ಕಣ್ಣು ಹೊಡೆಯಾಕ ತಗೋತೀರಾ?
ಹಾಂ ಸರ್, ಓಕೆ.
ನಿನ್ನ ನೋಡಿ ಹಾಂ.
ಅಣ್ಣ, ಪೇಪರ್ ಪೆನ್ ಬೇಕು ಅಂದ್ರೆ ಕೊಡ್ತೀವಿ, ಬೇಡ? ಓಕೆ.
Okay sir.
ಹಾ.
ಒಂದು ಎರಡು ಲೈನ್ಗಳನ್ನ ಮಾತ್ರ ಬರ್ದಿದ್ದೀನಿ ಸರ್.
ಆಗಲಿ ಆಗಲಿ, ಅಷ್ಟು ಫಾಸ್ಟಾಗಿ ಯಾರೂ ಮಾಡೋಕ್ಕಾಗಲ್ಲ, ಆರಾಮಾಗಿ ಮಾಡಿ.
ಬೆಂಗಳೂರಿಗೆ ಬಂದೀನಿ, ಆಡಿಷನ್ದಾಗ ಗೆದ್ದೀನಿ. ಬೆಂಗಳೂರಿಗೆ ಬಂದೀನಿ, ಆಡಿಷನ್ದಾಗ ಗೆದ್ದೀನಿ, ಕಪ್ಪ ಮಾತ್ರ ಒಯ್ದ ಒಯ್ತೀನಿ, ಕಪ್ಪ ಮಾತ್ರ ಒಯ್ದ ಒಯ್ತೀನಿ. ಜೋಡ
ಬಾಳು ಬೆಳಗುಂದಿ, ನೀವು ಸೆಲೆಕ್ಟ್ ಆದ್ರಿ.
ಸರಿ ಬಿಡು, ಒಂದು let us.
ಕುಣಿತಾಳೋ ಕುಣಿತಾಳ, ಮೆಲ್ಲಕ ತಾಳ ಹಾಕದ ಕುಣಿತಾಳ, ಜಿಗಿತಾಳೋ ಈಕಿ ಜಿಗಿತಾಳ, ಜಿಂಕಿ ಜಿಗ್ಗದಂಗ ಜಿಗಿತಾಳ.
Thank you, thank you, thank you so much sir.
ಜೀ ಕನ್ನಡ ಬಯಸಿದ ಬಾಗಿಲು ತೆಗೆಯೋಣ.